ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್,
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್.
ಪ್ರೀತಿಯ ಬಂಧುಗಳೇ, ಈ ದಿನ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಬೇರ್ಕೂರು ಹೋಬಳಿ ರಾಜೇಂದ್ರಹಳ್ಳಿ ಪಂಚಾಯಿತಿಯ ಕಿರ್ವಣಿ ಗ್ರಾಮದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ಒಂದು ಪೂಜಾ ಕಾರ್ಯಕ್ರಮ, ಭಾರತ್ ಮಾತಾ ಪೂಜಾ ಕಾರ್ಯಕ್ರಮನ ಮಾಡೋದಕ್ಕೆ ಈ ದಿನ ನಿಗದಿಯಾಗಿತ್ತು. ವಿಶೇಷವಾಗಿ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ನಮ್ಮ ರೈತರಿಗಾಗಿ, ರೈತರಿಗೋಸ್ಕರ ನಾವು ಒಂದಷ್ಟು ಪ್ರತಿಯೊಂದು ಹಳ್ಳಿಗಳಲ್ಲೂ ನಾವು ಒಂದು ಶ್ರಮನ ವಹಿಸಬೇಕು. ರೈತರು ಯಾವುದೇ ಒಂದು ಆಸೆಗೆ ಒಳಪಡದೆ ರೈತರು ದುಡಿಯುವಂತಹ ಒಂದು ಬೆಲೆಗಳಿಗೆ ಯಾವುದೇ ಥರದ ರೇಟ್ ಯಾವ ಥರ ಬರುತ್ತೆ, ಯಾವ ಥರ ಲಾಸ್ ಆಗುತ್ತೆ, ಯಾವ ಥರ ಲಾಭ ಬರುತ್ತೆ, ಅದ್ರ ಬಗ್ಗೆ ಯಾವುದೇ ಥರ ಆಲೋಚನೆ ಮಾಡದೆ ಈ ದೇಶಕ್ಕೆ ಅನ್ನ ಕೊಡ್ತಿರುವಂಥ ರೈತರಿಗೋಸ್ಕರ ನಾವೊಂದಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು. ಈ ಒಂದು ಸರ್ಕಾರಕ್ಕೆ ರೈತರು ಪಡುವಂತಹ ಒಂದು ಕಷ್ಟನ ಮತ್ತೊಂದು ಸಾರಿ ನಾವು ತಿಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ಹೋಬಳಿ ಮಟ್ಟದಲ್ಲಿ ಒಂದು ಪೂಜಾ ಕಾರ್ಯಕ್ರಮನ, ಭಾರತ್ ಮಾತಾ ಪೂಜಾ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಮ್ಮ ಅಪ್ಪಾಜಿಗೌಡರು, ನಮ್ಮ ಜಯಪ್ಪಣ್ಣವರು, ನಮ್ಮ ರಗಣ್ಣವರು, ನಮ್ಮ ಉದಯ್ ಸರ್ ಅವರು, ನಮ್ಮ ಸುಂದರ್ ಅವರು, ನಾವೆಲ್ಲನೂ ಅಂದ್ಕೊಂಡಾಗ ಈ ಒಂದು ಕಿರ್ಮಣಿ ಗ್ರಾಮಕ್ಕೆ ಬಂದು ನಾವು ಈ ಒಂದು ಪುಷ್ಕರಣಿಯ ಸಮೀಪದಲ್ಲಿ ಈ ಒಂದು ರಚೆಕಟ್ಟು ಅಶ್ವತ್ಥಕಟ್ಟೆ ಹತ್ರ ಈ ಒಂದು ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರುತ್ತೆ. ರೈತರು ಪ್ರತಿದಿನವೂ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಕೂರುವಂಥ ಒಂದು ಸ್ಥಳ. ಈ ಒಂದು ಜಾಗದಲ್ಲಿ ನಾವು ಕುತ್ಕೊಂಡಾಗ, ಈ ಒಂದು ಪೂಜೆ ಕ್ರಮವನ್ನು ನಾವು ಹಮ್ಮಿಕೊಂಡಾಗ ಎಲ್ಲ ರೈತರು ಭಾಗವಹಿಸಿದ್ದಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ಹೇಳುವಂಥದ್ದು, ರೈತರಿಗಾಗಿ ಈ ದೇಶ, ಈ ದೇಶಕ್ಕಾಗಿ ರೈತರು ಇರಬೇಕಾದ್ರೆ ಈ ಒಂದು ಸರ್ಕಾರ ಕೊಡುವಂಥ ಸವಲತ್ತುಗಳನ್ನ ನಾವು ಅತಿ ಹೆಚ್ಚಿಗೆ ನಾವು ರೈತರಿಗೆ ಕಲ್ಪಿಸುವಂಥ ಕೆಲಸನ ನಾವೆಲ್ಲನೂ ಈ ದಿನ ಏನು ನಾವು ನಾಯಕರು ಅಂತೇಳಿ ನಾವು ಬಿಂಬಿಸ್ಕೊಳ್ತಾ ಇದ್ದೀವಿ, ರೈತರಿಗೆ ಅನುಕೂಲವಾದಂತಹ ಒಂದು ಸವಲತ್ತನ್ನ ನಾವು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸತೀಶ್ ಅಣ್ಣವರಿಗೆ ಧನ್ಯವಾದಗಳು. ಈಗ ನಮ್ಮ ಹಿರಿಯರು, ಮುಖಂಡರು, ರಾಷ್ಟ್ರೀಯ ನಾಯಕರು ನಮ್ಮ ರಗಣ್ಣವರು ಒಂದೆರಡು ಮಾತು ದೇಶದ ಬಗ್ಗೆ, ತಾಯಿ ಭಾರತಾಂಬೆ ಬಗ್ಗೆ.
ಕಿರುಮಣಿಯ ಗ್ರಾಮಸ್ಥರೇ ಮತ್ತು ಅಪ್ಪಾಜಿಗೌಡ್ರೆ, ಸತೀಶು, ಉದಯ್, ಜಯಪ್ಪ ಅವರೇ, ಸೀನಪ್ಪ, ಎಲ್ಲ ನಮ್ಮ ರೈತ ಇದವರೇ, ಹಿಂದೆ ಒಂದು ಸ್ಲೋಗನ್ ಕೊಟ್ಟಿದ್ರು, ಜೈ ಜವಾನ್ ಜೈ ಕಿಸಾನ್. ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇರೋ ರಾಷ್ಟ್ರ ವಿರೋಧಿ ಶಕ್ತಿಗಳಿಂದ ಸೈನಿಕರು, ನಮ್ಮ ಹೊಟ್ಟೆ ತುಂಬಿಸ್ತಾ ಇರೋದು ರೈತರು. ಸರ್ಕಾರ ಏನೂ ಮಾಡ್ತಾ ಇಲ್ಲ. ಆ ರೈತರು ಕಷ್ಟ ಬಿದ್ದು ರಾತ್ರಿ ಹಗಲು ನಮಗೆ ರಾಗಿ, ಭತ್ತ, ತರಕಾರಿ ಎಲ್ಲ ಬೆಳೀತಾರೆ. ಬೆಳೆದ ತಕ್ಷಣ ನಮಗೆ ಒಳ್ಳೆ ರೇಟ್ ಸಿಗೋಲ್ಲ. ನಾನೊಬ್ಬ ರೈತ, ನಾನೇನು ಬೆಳೀತಾರೆ ನನಗೆ ರೇಟೇ ಇರೋದಿಲ್ಲ. ನಾನು ಮಾರಿಬಿಟ್ಮೇಲೆ ರೇಟ್ ಸಿಗುತ್ತೆ. ಈ ಥರ ರೈತರು ಅದು ಸ್ವಾರ್ಥ ಬಿಟ್ಟು ಈ ದೇಶದ 140 ಕೋಟಿ ಜನಕ್ಕೆ ಅನ್ನದಾತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಆಲೂಗಡ್ಡೆ ನಂದಾಯಿತು, ಒಳ್ಳೆ ಒಳ್ಳೆ ಆಲೂಗಡ್ಡೆ ಎಲ್ಲ ನಾನು ಮಾರ್ಕೆಟಿಗೆ ಕಳಿಸ್ದೆ ಚೆನ್ನೈಗೆ, 44 kg. ಆ ಕೆಟ್ಟವರೆಲ್ಲ ಕಟ್ ಮಾಡಿ ನಾನು ಗಾಡೀಲಿ ಹಾಕ್ಕೊಂಡಿದ್ದೀನಿ. ನಾನು ಒಬ್ಬ ರೈತ. ಯಾಕೆಂದರೆ ಅವ್ರು ತಿನ್ನೋದಿಲ್ಲ. ಅದು 20 ರೂಪಾಯಿ kg ಕೊಡ್ತಾರೆ, ನಮ್ಗೆ ಬರೋದು ಅಲ್ಲಿ 12, ಅದು 10 ರೂಪಾಯಿ ಬರುತ್ತೆ ಅಷ್ಟೇ. ನಾವು ಅಂಥ ತಿನ್ಕೊಂಡು ಈ 140 ಕೋಟಿ ಜನಕ್ಕೆ ಊಟವನ್ನು ಒದಗಿಸ್ತಾ ಇದ್ದೀವಿ. ಅದು ಇಡೀ ಅನಾದಿ ಕಾಲದಿಂದ ನೂರಾರು ವರ್ಷದಿಂದ ರೈತರೇ ದುಡಿತಾರೆ, ಈ ದೇಶವನ್ನು ಕಾಪಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ನಾವು ಸರ್ಕಾರದಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ಕಿಸಾನ್ ಸಂಘ ನಾವು ಇವತ್ತೆಲ್ಲ ಇಡೀ ಭಾರತದಲ್ಲಿ ಎಲ್ಲ ಕಡೆಯೂ ರೈತರಿಗೆ ಈ ಥರ ಆಗ್ತಾ ಇದೆ. ನಮಗೆ MSP Modi ಬಂದ ಮೇಲೆ MSP ಕೊಡ್ತಾ ಇದ್ದಾರೆ. ಈ ಕೊಬ್ಬರಿ ಏನಾಯಿತು ಅಂದರೆ 70 ರೂಪಾಯಿ 80 ರೂಪಾಯಿ kg ಆಯಿತು. ತೆಂಗಿನಕಾಯಿ 40 ರೂಪಾಯಿ ಆದರೆ ಒಣಗೊಬ್ಬರಿ 89. ಮೋದಿಯವರು 12,000 ರೂಪಾಯಿ MSP ಕೊಟ್ಟರು, ಬೆಂಬಲ ಬೆಲೆ ಕೊಟ್ಟರು. ಇವತ್ತು ಒಂದು kg 200 ರೂಪಾಯಿ ತಿಪ್ಟೂರವ್ರಿಗೆ ಸಿಗ್ತಾಯಿಲ್ಲ. ನಮ್ಮ ಕಡೆ ತೆಂಗಿನಕಾಯಿ ಆಗುತ್ತೆ, ನಾವು ತಿಂದಾಕ್ತೀವಿ, ಮಾರಕ್ಕೆ ಹೋಗಲ್ಲ. ತಿಪಟೂರು ಆ ಕಡೆ ಎಲ್ಲ ಏನಿದೆ ಅಲ್ಲೇ ಅವ್ರಿಗೆ ಇವಾಗ ರೈತರಿಗೆ 20,000 ಕ್ವಿಂಟಲ್ ಹೋಗ್ತಾಯಿದ್ರೆ 200 ರೂಪಾಯಿ kgಗೆ ಸಿಗ್ತಾ ಇದೆ, ವರ್ಕೌಟ್ ಆಗ್ತಾ ಇದೆ.
ಹಿಂದೆ ತುಂಬ ಕಡಿಮೆ ಇತ್ತು.
ಅಲ್ಲ, 80 ರೂಪಾಯಿ 70 ರೂಪಾಯಿ kg, ಇವಾಗ 200 ರೂಪಾಯಿ ಆಗಿದೆ. ಅದು ಒಳ್ಳೆ ಬೆಲೆ ರೈತರಿಗೂ ಆಗುತ್ತೆ, ಜನಕ್ಕೂ ಆಗ್ತದೆ. ಆ ದೃಷ್ಟಿಯಲ್ಲಿ ಮೋದಿ ಬಂದು ಭತ್ತಕ್ಕೆ, ಗೋಧಿಗೆ, ರಾಗಿಗೆ 1600 MSP ಕೊಡ್ತಾ ಇದ್ದಾರೆ, ಎಲ್ಲ ಆಗ್ತಾ ಇದೆ. ಈ ಥರ ನಮ್ಮ ಇಡೀ ಭಾರತದಲ್ಲಿ ರೈತರು ಒಂದು ಗರ್ಜನೆ ಆಗಬೇಕು, ನಮಗೆ ಒಳ್ಳೆ ಬೆಲೆ ಸಿಗಬೇಕು ಅಂತ. ತಾಯಿ ಕೂಡ ಅಷ್ಟೇ, ಮಗು ಹತ್ರ ಹೋಗಿ ಇವಳಿಗೆ ಹಸುವಾಗಿರ್ಬೇಕು, ಚಿಕ್ಕ ಮಗು ತಾಯಿ ಹಾಲು ಕೊಡು, ಸುಮ್ಮನೆ ಇದ್ರೆ ಏನು ಅಡಗಲೇದಿಲ್ಲಪ್ಪ ಅಮ್ಮ ಬಿಡ್ಡ ಹಾಕಲೇದು ಅಂటారు. ನಮಗೆ ಹಸುವಿದೆ, ನಾವು ಕಷ್ಟಪಡ್ತಾ ಇದ್ದೀವಿ, ಬೆವರು ಸುರಿಸ್ತಾ ಇದ್ದೀವಿ ಅಂತ ಈ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲ ಕಡೆನೂ ಒಂದು ಗರ್ಜನೆ ಮಾಡಬೇಕು ಅಂತ ನಮ್ಮ ಭಾರತೀಯ ಕಿಸಾನ್ ಸಂಘ ಎಲ್ಲ ಕಡೆ ಕೆಲಸ ಮಾಡ್ತಾಯಿದೆ. ಹಳ್ಳಿ ಹಳ್ಳಿಲೂ 10 ಜನ ಕೇಳೋಣ, 10 ಜನ 200 ಜನ ಕೇಳ್ತಾರೆ, ಹಂಗೆ ಹಂಗೆ ಹೋಗ್ತಾ ಇರುತ್ತೆ. ಆ ದೃಷ್ಟಿಲಿ ಇವತ್ತು ಈ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ, ಇಲ್ಲಿ ಬಂದಿದ್ವಿ. ತಾವೆಲ್ಲ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ ನಾಲ್ಕು ಮಾತು.
ರಘಣ್ಣವರಿಗೆ ಧನ್ಯವಾದಗಳು.